ನನಗೆ ಅವೈಜ್ಞಾನಿಕ ವೈಜ್ಞಾನಿಕ ಅಂತ ಹೇಳಿದರೆ ನನಗೆ ಅರ್ಥ ಆಗಲಿಲ್ಲ. ಯಾರು ಅನುಮಾನ ವ್ಯಕ್ತಪಡಿಸ್ತಾರೆ ಅವೈಜ್ಞಾನಿಕ ಏನು ಸಮಸ್ಯೆ ಇದೆ ಅಂತ ಹೇಳಿದರೆ ಅದಕ್ಕೆ ನೇರವಾಗಿ ಉತ್ತರವನ್ನು ಹೇಳಲಿಕ್ಕೆ ಸಾಧ್ಯ ಆಗ್ತಾ ಇತ್ತು ನನಗೆ.
ಪವರಲ್ಲಿರೋರು ಎಲ್ಲರನ್ನೂ ಹಂಗೆ ಎಕ್ಸ್ಪ್ಲಾಯ್ಟ್ ಮಾಡ್ಬಿಡ್ತಾರೆ ಅನ್ನೋ ಒಂದು ಅನುಮಾನ ಇರುತ್ತೆ ಜನಕ್ಕೆ.
ಹಾಗಾದರೆ ನಾವು ಆ ಗೌರ್ಮೆಂಟು ಮಾಡ್ಬೋದಿತ್ತಲ್ಲ. ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಎಲ್ಲ ಅವರ ಅಡಿಗೆಯಲ್ಲಿ ಕೆಲಸ ಮಾಡುವಂಥ ಅಧಿಕಾರಿಗಳು ಮತ್ತು ಶಿಕ್ಷಕರಿಗೆ ಒಂದು ಫಾರ್ಮೆಟನ್ನು ಕೊಟ್ಟು ಈ 54 ಕ್ವಶನೇರ್ಸ್ ಒಟ್ಟಿಗೆ ತರಬೇತಿಯನ್ನು ಕೊಟ್ಟು ಮನೆ ಮನೆ ಕಳಿಸಿದ್ದಾರೆ. ಅವಕಾಶ ಕೊಡದೆ ಮಾಡಿದ್ದಾರೆ ಅನ್ನೋದು ತಪ್ಪು. ನಮ್ಮ ಮನೆಗೆ ಬರಲಿಲ್ಲ ಅಂತ ಹೇಳಿದರೆ ಆ 3 ತಿಂಗಳ ಅವಕಾಶ ಇತ್ತು. ಈಗಲೂ ಹೇಳ್ತೇನೆ, ಒಂದು ವೇಳೆ ಸರ್ಕಾರ ಇದನ್ನೆಲ್ಲ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡ್ತಿದ್ದು ನೋಡಿ, ಒಂದು ವೇಳೆ ಎಕ್ಸೆಪ್ಟ್ ಮಾಡಿದ್ರು ಸಹ ಅದನ್ನು ತಿದ್ಕೊಳ್ಳಿಕ್ಕೆ ಅವಕಾಶ ಇದೆ, ಚೆಕ್ ಮಾಡಲಿಕ್ಕೆ, ಕ್ರಾಸ್ ಚೆಕ್ ಮಾಡಲಿಕ್ಕೆ ಅವಕಾಶ ಇದೆ, ಮಾಡಲಿ. ನಾವು ಅವ್ರನ್ನ ಕೂರಿಸ್ಕೊಂಡು ಬೇಕು, ಅವ್ರ ಎದುರಿಗೆ ಕೂತ್ಕೊಳ್ತೀವಿ, ಕ್ರಾಸ್ ಚೆಕ್ ಮಾಡಲಿ. ಇಲ್ಲ, ನಾವು we have taken abundant precaution. ಯಾಕಂದರೆ ಯಾವ ಜಾತಿ ಇದೆ, ಅದರ ಉಪಜಾತಿ ಯಾವುದು ಬರ್ತದೆ ಅದನ್ನೆಲ್ಲ ಹುಡುಕಿ ಇಡೀ ಪಟ್ಟಿಯಲ್ಲಿ ಸರ್ವೆ ರಿಪೋರ್ಟ್ನಲ್ಲಿ ಇದ್ದದ್ದನ್ನು ಸರಿಯಾದ ಇದಕ್ಕೆ ಜಾತಿಯ ಕೆಳಗಡೆ ಉಪಜಾತಿಗಳನ್ನು ತಂದಿದೆ. ಒಂದನ್ನು ತಪ್ಪಿ ಹೋಗ್ಲಿಕ್ಕೆ ಬಿಡಲಿಲ್ಲ.
ನಮಸ್ಕಾರ VarthaBharati ವೀಕ್ಷಕರಿಗೆ ಈ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. Vartha Bharati ಯ ಜೊತೆ ಈಗ ಜಯಪ್ರಕಾಶ್ ಹೆಗ್ಡೆ ಅವರಿದ್ದಾರೆ. ಅವ್ರ ಜೊತೆ ನಾನು ಮಾತನಾಡ್ತೀನಿ. ರಾಜ್ಯದಲ್ಲಿ ಈಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷಾ ವರದಿ ಅರ್ಥಾತ್ ಜಾತಿ ಜನಗಣತಿ ವರದಿ ಬಗ್ಗೆ ಬಹಳ ಚರ್ಚೆ ಆಗ್ತಿದೆಯಲ್ಲ, ಅದ್ರ ಬಗ್ಗೆ ಬಹಳ ಗೊಂದಲಗಳು ಕೂಡ ಇವೆ. ಅದ್ರ ಬಗ್ಗೆ ಸ್ವತಃ ಆಯೋಗದ ಅಧ್ಯಕ್ಷರಾದಂಥ ಜಯಪ್ರಕಾಶ್ ಹೆಗ್ಡೆ ಅವರು ಆ ಎಲ್ಲ ಗೊಂದಲಗಳನ್ನು ಪರಿಹರಿಸ್ತಾರೆ. ಜನಸಾಮಾನ್ಯರಲ್ಲಿರುವಂಥ ಗೊಂದಲಗಳನ್ನು ನಾನು ಜಯಪ್ರಕಾಶ್ ಹೆಗ್ಡೆ ಅವ್ರ ಮುಂದೆ ಇಡ್ತೀನಿ. ಅದಕ್ಕೂ ಮೊದಲು ವೀಕ್ಷಕರಾದ ನಿಮ್ಮ ಮುಂದೆ ಒಂದು ಮನವಿ ಮಾಡ್ತಿದ್ದೀನಿ. ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಧರಣೀಶ್ ಬೂಕನಕೆರೆ, ಈಗ ಸಂದರ್ಶನವನ್ನು ಶುರು ಮಾಡ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಈ ಎಲ್ಲ ಸಮುದಾಯಗಳ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷಾ ವರದಿ ಇದ್ರ ಬಗ್ಗೆ ಒಂದು ವ್ಯಾಪಕವಾದಂಥ ಪ್ರಚಾರ ಅಥವಾ ಅಪಪ್ರಚಾರ, ಅದು ನೀವು ಡಿಸೈಡ್ ಮಾಡಿ, ನಡೀತಿದೆ. ಏನಂತ ಅಂದರೆ ಇದು ಅವೈಜ್ಞಾನಿಕ ವರದಿ ಅಂತ. ಇದು ಹೇಗೆ ಅವೈಜ್ಞಾನಿಕ ಅಥವಾ ವೈಜ್ಞಾನಿಕವಾಗಿದ್ದರೆ ಹೇಗೆ? ಯಾಕೆಂದರೆ ನೀವು ಆಯೋಗದ ಅಧ್ಯಕ್ಷರಾಗಿ ನೀವೇ ಜನರಿಗೆ ನೇರವಾಗಿ ತಿಳಿಸ್ಬೇಕು.
ನಾನು ಅಧ್ಯಕ್ಷ ಆಗಿದ್ದೆ, ಈಗ ಬೇರೆಯವರನ್ನು ಅಧ್ಯಕ್ಷ ಮಾಡಿದ್ದಾರೆ. ಆದರೆ ಈ ರೀತಿ ಚರ್ಚೆ ಆದಾಗ ಪ್ರಚಾರ ಅಪಪ್ರಚಾರಕ್ಕಿಂತ ನಿಮ್ಮ ಮುಖೇನ ನಾವು ಜನರಿಗೆ ಮಾಹಿತಿಯನ್ನು ಕೊಡಲಿಕ್ಕೆ ಸ್ವಲ್ಪ ಸುಲಭ ಆಗ್ತದೆ. ಅದರಿಂದ ಇಂಥದ್ದು ಆಗ್ತಾ ಇರಬೇಕು. ಯಾವುದೇ ಒಂದು ಹೊಸ ಯೋಜನೆಗಳು ಹಾಕ್ಕೊಂಡಾಗ ಖಂಡಿತ ಜನರ ಮನಸ್ಸಿನಲ್ಲಿ ಏನಿದೆ ಅನುಮಾನ ಇದೆ, ನಿಮ್ಮ ಮುಖಾಂತರ ಪರಿಹಾರ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಅದೇ ಸರ್, ಈಗ ಪ್ರಚಾರ ಏನು ಅಥವಾ ಅಪಪ್ರಚಾರ ಏನು ಅಂತಂದರೆ ಈ ವರದಿಯೇ ಅವೈಜ್ಞಾನಿಕ ಅಂತ.
ನನಗೆ ಅವೈಜ್ಞಾನಿಕ ವೈಜ್ಞಾನಿಕ ಅಂತ ಹೇಳಿದರೆ ನನಗೆ ಅರ್ಥ ಆಗಲಿಲ್ಲ. ಯಾರು ಅನುಮಾನ ವ್ಯಕ್ತಪಡಿಸ್ತಾರೆ ಅವೈಜ್ಞಾನಿಕ ಏನು ಸಮಸ್ಯೆ ಇದೆ ಅಂತ ಹೇಳಿದರೆ ಅದಕ್ಕೆ ನೇರವಾಗಿ ಉತ್ತರವನ್ನು ಹೇಳಲಿಕ್ಕೆ ಸಾಧ್ಯ ಆಗ್ತಾ ಇತ್ತು ನನಗೆ. ಆದರೆ ಒಂದನ್ನಂತೂ ಹೇಳ್ತೇನೆ, ಈ ಒಂದು ಸರ್ವೆ ಮಾಡುವಾಗ ಇದು ಶುರುವಾಗಿದ್ದು ಈಗಲ್ಲ. ದ್ವಾರಕನಾಥ್ ಅವರು ಅಧ್ಯಕ್ಷರಾಗಿದ್ದಾಗ ಅದನ್ನು ಪ್ರಾರಂಭ ಆಯಿತು ಕೆಲಸ. Then prime minister ಯಾರು ಮನಮೋಹನ್ ಸಿಂಗ್ ಅವರು ಸಹ ಸ್ಯಾಂಪಲ್ಸ್ ಇದಕ್ಕೆ 20 ಕೋಟಿ ರೂಪಾಯಿ ಕೊಟ್ಟರು. ಅಲ್ಲಿಂದ ಶುರುವಾದ ಅವರೇ ಕ್ವಶನೇಸನ್ನೆಲ್ಲ ರೆಡಿ ಮಾಡಿದರು. ಅವರು ಕೆಲವು ಕಾರ್ಯಕ್ರಮಗಳನ್ನು ಆಗಲೇ ಮಾಡಿದರು ಹಂಪಿ ಯೂನಿವರ್ಸಿಟಿಯಲ್ಲೆಲ್ಲ. ಆದ್ದರಿಂದ ಅದನ್ನು ಮಾಡಿ ಕಾಂತರಾಜ್ ಅವರು ಬಂದಾಗ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದರು. ಅವರು ಒಂದು ಕಾಯ್ದೆಗೆ ತಿದ್ದುಪಡಿ ತಂದು, ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಕಾಯ್ದೆಗೆ ತಿದ್ದುಪಡಿ ತಂದು ಇಡೀ ರಾಜ್ಯದ ಜನಸಂಖ್ಯೆ ಪ್ರತಿಯೊಂದು ಮನೆದು ಸರ್ವೆ ಮಾಡಿ ಆ ಮನೆಯ ಪ್ರತಿ ಮನೆಯ ಲಿವಿಂಗ್ ಕಂಡೀಷನ್, ಸಾಮಾಜಿಕ ಮತ್ತು ಶೈಕ್ಷಣಿಕ ಗುಣಮಟ್ಟವನ್ನು ಮತ್ತು ಅದರಲ್ಲಿ ಆರ್ಥಿಕ ಪರಿಸ್ಥಿತಿ ಏನು ಅಂತ ತಿಳ್ಕೊಳ್ಬೇಕಾಯ್ತು. ಯಾಕಂದರೆ ಯಾವುದೇ ಸೌಲಭ್ಯವನ್ನು ಕೊಡಬೇಕಾದ್ರೆ ಅವರು ಸಾಮಾಜಿಕವಾಗಿ ಹೇಗಿದ್ದಾರೆ ಅಂತ ನೋಡಬೇಕಾದ್ರೆ ಆರ್ಥಿಕ ಪರಿಸ್ಥಿತಿಯು ಬೇಕಾಗ್ತದೆ. ಜಾತಿ ಒಂದು ಅಂಶ, ಕ್ವಶನೇಸ್ 54 ಕ್ವಶನೇಸ್ ಇದ್ದದ್ರಲ್ಲಿ ಒಂದು ಅಂಶ ಇದ್ದದ್ದು ಜಾತಿ ಇದೆ. ಯಾಕಂದ್ರೆ ಜಾತಿ ಯಾವುದಂತ ಗೊತ್ತಾಗದೇ ಇದ್ರೆ ಅವರನ್ನು ಯಾವ ಪ್ರವರ್ಗಕ್ಕೆ ಸೇರಿಸ್ಬೇಕು ಅಂತ ಗೊತ್ತಾಗೋದಿಲ್ಲ ಕಮಿಷನ್ಗೆ.
ಹ್ಮ್ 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 ಹ್ಮ್
ಆ ಉದ್ದೇಶದಿಂದ ಅದೊಂದು ಪ್ರಶ್ನೆಯನ್ನು ಇಟ್ಟು, ಇಲ್ಲಿದ್ರೆ ರಾಜ್ಯ ಈಗ ಸುಪ್ರೀಂ ಕೋರ್ಟ್ ಕೇಳಿರೋದು ಅದನ್ನೇ, ನಿಮ್ಮ ಹತ್ರ ಎಂಪಿರಿಕಲ್ ಡೇಟಾ ಇದೆಯಾ ಅಂತ ಕೇಳ್ತಾರೆ ಪ್ರತಿಯೊಂದಕ್ಕೂ.
ಎಂಪೆರಿಟಿಕಲ್ ಡೇಟಾ ಬೇಕು ಅಂತ.
ಯಾಕೆ ಜಾಸ್ತಿ ಮಾಡಿದ್ರಿ?
ಹೌದು
ಎಂಪಿರಿಕಲ್ ಡೇಟಾ ಅಂದ್ರೆ ಏನು? ಪ್ರತಿ ಮನೆಯ ಪರಿಸ್ಥಿತಿ ಗೊತ್ತಾದಾಗ ಮಾತ್ರ ಡೇಟಾ ಸಿಗ್ತದೆ ನಮಗೆ.
ಹೌದು.
ಅದನ್ನು ಮಾಡಿದ್ರಿಂದ ಇದು ಸೈಂಟಿಫಿಕ್ಕೇ ಮಾಡಿದ್ದಾರೆ, ಏನೂ ತಪ್ಪಾಗಿಲ್ಲ ಇದರಲ್ಲಿ. ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಎಲ್ಲ ಅವರ ಅಡಿಗೆಯಲ್ಲಿ ಕೆಲಸ ಮಾಡುವಂಥ ಅಧಿಕಾರಿಗಳು ಮತ್ತು ಶಿಕ್ಷಕರಿಗೆ ಒಂದು ಫಾರ್ಮೆಟನ್ನು ಕೊಟ್ಟು ಈ 54 ಕ್ವಶನೇಸ್ ಒಟ್ಟಿಗೆ ತರಬೇತಿಯನ್ನು ಕೊಟ್ಟು ಮನೆ ಮನೆ ಕಳಿಸಿದ್ದಾರೆ. ಅವರು ಮನೆ ಅಲ್ಲಿ ಹೋಗಿ ಪ್ರತಿಯೊಂದು ವಿಷಯದ ಬಗ್ಗೆ ಪ್ರಶ್ನೆ ಏನು ಕೇಳಿದ್ದಾರೆ ಅದಕ್ಕೆ ಉತ್ತರವನ್ನು ಪಡ್ಕೊಂಡು ಅವರು ಸಹಿ ಮಾಡಿದ್ದಾರೆ, ಆ ಮನೆಯವರ ಸಹಿಯನ್ನೇ ತಗೊಂಡಿದ್ದಾರೆ. ಆ ಫಾರ್ಮ್ಸ್ ಇನ್ನೂ ಫಿಲಪ್ ಆಗಿದ್ದು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲೇ ಇದೆ. ಆದರೆ ಅದನ್ನು ಇಮಿಡಿಯೇಟ್ ಆಗಿ ಕಂಪ್ಯೂಟರೈಸ್ ಮಾಡಿ ಅದನ್ನು ಅಪ್ಲೋಡ್ ಮಾಡಿದ್ದು ಭಾರತ್ ಎಲೆಕ್ಟ್ರಾನಿಕ್ಸ್ನವರು, ಬೇರೆ ಯಾರು ಅಲ್ಲ, ಪ್ರೈವೇಟ್ ಏಜೆನ್ಸಿ ಕೊಟ್ಟಿಲ್ಲ ನೀವು ಬೇಕಾದಾಗ ಮಾಡಿ ಅಂತ. ಭಾರತ್ ಎಲೆಕ್ಟ್ರಾನಿಕ್ಸ್ನವ್ರಿಗೆ ಕೊಟ್ಟಿದ್ರಿಂದ ಅವ್ರ ಹತ್ರವೇ ಪಾಸ್ವರ್ಡ್ ಇವತ್ತಿಗೂ ಇದೆ, ಬೇರೆಯವ್ರ ಹತ್ರ ಪಾಸ್ವರ್ಡ್ ಇಲ್ಲ. ನಾವು ವರದಿಯನ್ನು ಬರಿಬೇಕಾದ್ರೂ ಸಹ ನಾವು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಸ್ವಲ್ಪ ಡೇಟಾ ತಗೊಳ್ಳಿಕ್ಕೆ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಬೇಕಾಗಿತ್ತು.
ಬಟ್ ಇಷ್ಟೆಲ್ಲ ಇದ್ರೂ ಕೂಡ ಇದನ್ನ ಅಂದರೆ ಒಂದು ವರದಿನ ನೋಡಿಲ್ಲ ಯಾರು. ವರದಿ ನೋಡಿ ಆಮೇಲೆ ಹೇಳಿದ್ರೆ ಅದು ಬೇರೆ ವಿಷಯ. ಫಸ್ಟ್ ಆಫ್ ಆಲ್ ವರದಿಯನ್ನು ನೋಡಿಲ್ಲ. ಈಗೇನೇ ಮಾಹಿತಿಗಳು ಚರ್ಚೆ ಆಗ್ತಿದ್ರು ಕೂಡ ಅದೆಲ್ಲ ಸೋರಿಕೆ ಆಗಿರುವಂತಹ ಮಾಹಿತಿಗಳು ಅಥವಾ ಕಲ್ಪಿಸ್ಕೊಂಡಿರುವಂತಹ ಮಾಹಿತಿಗಳು. ಸೊ ಈ ಕಲ್ಪಿತ ಮಾಹಿತಿಗಳನ್ನ ಇಟ್ಕೊಂಡು ಅಥವಾ ಸೋರಿಕೆಯಾಗಿರುವ ಮಾಹಿತಿಗಳನ್ನ ಇಟ್ಕೊಂಡು ಇದನ್ನು ಅವೈಜ್ಞಾನಿಕ ಅನ್ನುವಂಥ ಏನೋ ಅದು ಚರ್ಚೆ ಆಗ್ತಿದೆಯಲ್ಲ, ಏನು ಇದು ಪ್ರೊಪಗಂಡನಾ ಅಥವಾ ಯಾಕೆ ಈ ಥರದ್ದೊಂದು ಆಗ್ತಾ ಇದೆ ಅಂತ?
ನನಗೂ ಅದೇ ಅನುಮಾನ. ಈಗ ಅವ್ರಿಗೇನಾದರೂ ಯಾವುದು ತಪ್ಪಾಗಿದೆ ಅಂತ ಅವ್ರ ಮನಸ್ಸಿನಲ್ಲಿದ್ದರೆ ಅದ್ರ ಬಗ್ಗೆ ನಮ್ಮ ಹತ್ರ ಪ್ರಶ್ನೆ ಕೇಳಿದ್ರೆ ಆ ಮಾಹಿತಿಯನ್ನು ಕೊಡ್ಲಿಕ್ಕಾಗ್ತದೆ. ಏನು ಇಲ್ಲ, ಬರೀ ಅವೈಜ್ಞಾನಿಕ ಅಂದ್ರೆ ಯಾವ್ದು ಅವೈಜ್ಞಾನಿಕ ಆಗಿದೆ ಅಂತ ಹೇಳ್ಬೇಕಲ್ವಾ? ಅದಕ್ಕೆ ಅವ್ರ ಹತ್ರ ಎಲ್ಲ ನಾನು ಪುನಃ ಕೇಳ್ಕೊಳ್ತೇನೆ. ಈಗ ನಾಳೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಪ್ರಾರಂಭ ಆಗಿದೆ. ಸಾಧಾರಣ ಇದು ಹೆಚ್ಚು ಕಮ್ಮಿ ಎಲ್ಲ ಮಾಹಿತಿ ಬಂದಾಗಿದೆ, ಪತ್ರಿಕೆಗಳು ಬರೆದಾಗಿದೆ, ಮಾಧ್ಯಮಗಳ ಮುಖೇನ ಗೊತ್ತಾಗಿದೆ.
ಹ್ಮ್ ಹ್ಮ್
ಇದರಲ್ಲಿ ತಪ್ಪೇನಂತ ಹುಡುಕಿ ಅದನ್ನು ಸರಿಪಡಿಸ್ಲಿಕ್ಕೆ ಆಗ್ತದೆ ಇಲ್ವ ಅಂತ ನಾವು ಹೇಳಲಿಕ್ಕೆ ಸರಿ ಆಗ್ತದೆ.
ಹ್ಮ್
ಇಲ್ಲಿ ನೇರವಾಗಿ ಏನೂ ಇಲ್ಲ, ಅವ್ರು ಇದೆ ಅನ್ನೋದು ನಾವು ಇಲ್ಲ ಅನ್ನೋದಾಗಬಾರ್ದು. ತಪ್ಪುಗಳನ್ನು ಇಂಥದ್ದೇ ಅಂತ ಹೇಳಿದಾಗ ಸರಿಪಡಿಸ್ಲಿಕ್ಕೆ ಸಾಧ್ಯ ಆಗ್ತದೆ.
ಒಂದು ಬಹಳ ಗುರುತರವಾಗಿ ಕೇಳ್ಬರ್ತಿರುವಂಥ ಆರೋಪ ಏನು ಅಂತಂದ್ರೆ, ನಮ್ಮ ಮನೆಗೆ ಬಂದಿಲ್ಲಪ್ಪ ಯಾರು ಸರ್ವೆ ಮಾಡಲಿಕ್ಕೆ, ನಮ್ಮನ್ನು ಯಾರು ಸಂಪರ್ಕನೇ ಮಾಡಿಲ್ಲ, ನಮ್ಮೂರಿನಲ್ಲಿ ಸಂಪರ್ಕ ಮಾಡಿಲ್ಲ, ಅಥವಾ ನಮ್ಮ ಬೆಂಗಳೂರಿನ ಮನೆಯಲ್ಲಿ ಯಾರು ಸಂಪರ್ಕ ಮಾಡಿಲ್ಲ ಅನ್ನುವಂಥ ಆರೋಪಗಳು ಬಹಳ ಜನ ಮಾಡ್ತಿದ್ದಾರೆ.
ಇದನ್ನು ಕೆಲವು ನ್ಯೂನ್ಯತೆ ಇರ್ಬೋದಿಲ್ಲ ಅಂತ ಹೇಳೋದೇನು ನಾನು. ಆದರೆ ಪ್ರತಿ ಮನೆಗೆ ಹೋಗಿ ಅದನ್ನು ಕಲೆಕ್ಟ್ ಮಾಡಿ ಕೊಟ್ರಲ್ಲ ಆ ಫಾರ್ಮ್ಸ್, ಅದಾದ ಮೇಲೆ 3 ತಿಂಗಳು ಎಕ್ಸ್ಟೆಂಡ್ ಮಾಡಿದರು ಅವರಿಗೆ, ಯಾರಿಗಾದರೂ ಅಡ್ವರ್ಟೈಸ್ಮೆಂಟು ಕೊಟ್ಟರು.
ಹ್ಮ್
ಒಂದು ವೇಳೆ ನಿಮಗೇನಾದರೂ ಅನುಮಾನ ಇದೆ ಸರಿಯಾಗಲಿಲ್ಲ ಅಂತಾದರೆ ಹೋಗಿ ಸರಿಪಡಿಸ್ಲಿಕ್ಕೆ ಅದನ್ನ ತಿದ್ದಿ ಬರಲಿಕ್ಕೆ ಅವಕಾಶ ಕೊಟ್ಟರು. 3 ತಿಂಗಳು ಎಕ್ಸ್ಟೆಂಡ್ ಮಾಡಿದ್ದಾರೆ. ಹಾಗೆ ನೇರವಾಗಿ ತಗೊಂಡೋಗಿ ಅವ್ರಿಗೇನು ಅವಕಾಶ ಕೊಡದೆ ಮಾಡಲಿಲ್ಲ, ಅವಕಾಶವನ್ನು ಕೊಟ್ಟು 3 ಬಾರಿ ವಿಸ್ತರಣೆ ಮಾಡಿದ್ದಾರೆ ಸಮಯವನ್ನು ಮಾಡಿ ಆಮೇಲೆ ಕಂಪ್ಯೂಟರೈಸ್ ಮಾಡಿದ್ದು. ಅದರಿಂದ ಅವಕಾಶ ಕೊಡದೆ ಮಾಡಿದ್ದಾರೆ ಅನ್ನೋದು ತಪ್ಪು. ನಮ್ಮ ಮನೆಗೆ ಬರಲಿಲ್ಲ ಅಂತ ಹೇಳಿದರೆ ಆ 3 ತಿಂಗಳ ಅವಕಾಶ ಇತ್ತು. ಈಗಲೂ ಹೇಳ್ತೇನೆ, ಒಂದು ವೇಳೆ ಸರ್ಕಾರ ಇದನ್ನೆಲ್ಲ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡ್ತಿದ್ದು ನೋಡಿ, ಒಂದು ವೇಳೆ ಎಕ್ಸೆಪ್ಟ್ ಮಾಡಿದ್ರು ಸಹ ಅದನ್ನು ತಿದ್ಕೊಳ್ಳಿಕ್ಕೆ ಅವಕಾಶ ಇದೆ,
ಹ್ಮ್
ಅಪ್ಡೇಟ್ ಮಾಡಲಿಕ್ಕೆ. ಈಗ ನಾನು ಹೇಳ್ತೇನೆ, ಈಗ 2015ರಿಂದ ಇವತ್ತಿನವರೆಗೆ ಪುನಃ ಏನಾದರೂ ಅಪ್ಡೇಟ್ ಮಾಡಬೇಕಾದರೆ ಆ ಕಾಯ್ದೆಯಲ್ಲಿ ಅವಕಾಶ ಇದೆ, ಮಾಡ್ಬೋದಲ್ಲ.
ಈಗ ದ್ವಾರಕನಾಥ್ ಕಮಿಷನ್ ಅವರು ಕೆಲಸ ಶುರು ಮಾಡಿದರು. ಅಂದರೆ ಮಾನದಂಡಗಳನ್ನ ಹೇಗೆ ಪ್ರಿಪೇರ್ ಮಾಡೋದು ಈ ಥರದ್ದೆಲ್ಲ ಕೆಲಸವನ್ನು ಶುರು ಮಾಡಿದರು. 2015ರಲ್ಲಿ ನಿಜವಾದ ಸಮೀಕ್ಷೆ ಕೆಲಸ ಶುರುವಾಯಿತು, 19ರಷ್ಟೊತ್ತಿಗೆ ಮುಗೀತು. ಸೊ ಈಗ ಇಷ್ಟು ಲೇಟಾಗಿ ಈಗ ಈ ಹಂತಕ್ಕೆ ಬಂದಿದೆ. ಬಟ್ಟು ಆಗೆಲ್ಲ ಇಲ್ಲದೆ ಇರುವಂತಹ ಆರೋಪಗಳು ಈಗ ಯಾಕೆ ಬರ್ತಿದೆ ಅಂತ?
ಗೊತ್ತಿಲ್ಲ. ಅದ್ರ ಮಧ್ಯದಲ್ಲಿ ನಾನು ಅಧ್ಯಕ್ಷನಾಗೋ ಮುಂಚೆ ಬೇರೆ ಮುಖ್ಯಮಂತ್ರಿಗಳು ಇದ್ದರು.
ಹೌದು.
ಅವ್ರ ಸಂದರ್ಭದಲ್ಲಿ ಕಾಂತರಾಜ್ ಅವರು ಕೊಡ್ಲಿಕ್ಕೂ ಹೋಗಿದ್ದರು. ಅದನ್ನು ಆವತ್ತೇ ತಗೊಂಡಿದ್ರು, ರಿಜೆಕ್ಟ್ ಮಾಡಲಿಕ್ಕೆ ಅವಕಾಶ ಇತ್ತು ಅವರಿಗೆ.
ಹ್ಮ್
ಈಗ ಅಲ್ಲ, ಈಗ ಸರಿ ಇಲ್ಲ ಅಂತ ಹೇಳೋ ಬದಲು ಅವತ್ತೇ ತರಿಸ್ಕೊಂಡು ಸರಿ ಇದೆಯಾ ಇಲ್ವಾ ನೋಡ್ಬಿಟ್ಟು ರಿಜೆಕ್ಟ್ ಮಾಡಲಿಕ್ಕೂ ಅವಕಾಶ ಇತ್ತು. ಈಗ ನಾನು ಅಧ್ಯಕ್ಷನಾಗಿ ನಮ್ಮ ಕಮಿಷನ್ನು ನೇಮಕ ಆಗಿದ್ದು ಇನ್ನು BJP ಸರ್ಕಾರ ಇದ್ದಾಗಲೇ,
ಹೌದು,
ಸದಸ್ಯರಿದ್ದಿದ್ದು BJP. ನಾನು ಮುಖ್ಯಮಂತ್ರಿಗಳು, ಇವರು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಾಗ
ನಿಮ್ಗೆ ಎಕ್ಸ್ಟೆಂಡ್ ಮಾಡಿದ ಅಷ್ಟೇ ಟೈಮ್ನ. ಹ್ಮ್
ಇಲ್ಲ, ನಾನು ರಾಜೀನಾಮೆ ಕೊಡ್ಲಿಕ್ಕೆ ಹೋದೆ ಅವ್ರ ಹತ್ರ. ಹೊಸ ಸರ್ಕಾರ ಬಂದಿದೆ, ನನ್ನ ಕರ್ತವ್ಯ ಅಂತ ಹೋಗಿ ರಾಜೀನಾಮೆ ಅವ್ರು ಬೇಡ ಬೇಡ ನೀವು ಕಂಟಿನ್ಯೂ, ನನ್ನನ್ನು ಮಾತ್ರ ಕಂಟಿನ್ಯೂ ಮಾಡಲಿಲ್ಲ ಅವರು. ಹಿಂದೆ ಅಪಾಯಿಂಟ್ ಆದ ಎಲ್ಲ ಸದಸ್ಯರನ್ನು ಕಂಟಿನ್ಯೂ ಮಾಡಿದರು BJP ಸರ್ಕಾರ.
ಹ್ಮ್
ಅವ್ರಿಗೆ ಯಾರ ಮೇಲೆ ಅನುಮಾನ ಇರಲಿಲ್ಲ, ಯಾಕಂದರೆ it's A commission.
ಒಂಥರ ಕೋರ್ಟ್ ಥರ. ಅದರಿಂದ ಅವರು ಅನುಮಾನ ಮಾಡ್ದೇನೆ ಎಕ್ಸ್ಟೆಂಡ್ ಮಾಡಿದರು ಎಲ್ಲರನ್ನು. ಆ ಕಮಿಷನ್ನೇ ಕೊಟ್ಟಂಥ ರಿಪೋರ್ಟ್ ಇದು. ನಾವೇನು ಮಾಡಿದ್ದೀವಿ, ಆ ರಿಪೋರ್ಟ್ನ ಬೇಸಿಸ್ ಮೇಲೆ ನಾವು ಸರ್ಕಾರಕ್ಕೆ ಬರೆದು ಹಿಂದಿನ ಹೀಗೆ ಸಮಸ್ಯೆ ಆಗಿತ್ತು, ಏನು ಮಾಡಬೇಕು ಅಂತ. ದತ್ತಾಂಶದ ಹಿಂದಿನ ದತ್ತಾಂಶ ಏನಿದೆ ಕಾಂತರಾಜ್ ಅವರಿದ್ದಾಗ ಆಗಿದೆ ಅಂತ, ಅದರ ಆಧಾರದ ಮೇಲೆ ನಮಗೊಂದು ವರದಿಯನ್ನು ಕೊಡಿ ಅಂತ ಬರೆದಿದ್ರು. ಆ ವರದಿಯನ್ನು ಹೇಗೆ ಬರೀತೀವಿ ಅಂದರೆ, ಅಲ್ಲಿ ದತ್ತಾಂಶವನ್ನು ತಗೊಂಡು ನಾವು ಒಂದು ಎಕ್ಸ್ಪರ್ಟ್ ಕಮಿಟಿಯನ್ನು ಕಾನ್ಸ್ಟಿಟ್ಯೂಟ್ ಮಾಡಿತ್ತು.
ಎಸ್.
ಐಸಾಕ್ನವರು ಬೇರೆ ಬೇರೆ ಸೋಷಿಯಾಲಜಿಸ್ಟ್ನೆಲ್ಲ ಕರ್ಕೊಂಡು ಒಂದು ಕಮಿಟಿಯನ್ನು ಅಪಾಯಿಂಟ್ ಮಾಡ್ತು. ಅವರು ನಮಗೆ ಇಂಡಿಕೇಟರ್ಸ್ ಕೊಟ್ಟರು, ಯಾವ ಜಾತಿಯ ಅದು ಸರ್ವೆ ರಿಪೋರ್ಟ್ನಲ್ಲಿ ಬಂದ ಇಂಡಿಕೇಟರ್ಸ್ ಪ್ಲಸ್ ಅದಕ್ಕೆ ಲಿವಿಂಗ್ ಕಂಡೀಷನ್, ಎಜುಕೇಷನ್, ಎಂಪ್ಲಾಯ್ಮೆಂಟ್, ಇದು ಫೈನಾನ್ಷಿಯಲ್, ಇದಕ್ಕೆಲ್ಲ ಇಂಡಿಕೇಟರ್ಸ್ ವೆಯ್ಟೇಜ್ ಕೊಟ್ಟರು. ಆ ವೆಯ್ಟೇಜನ್ನು ನಾವು ಟೋಟ್ಲ್ ಮಾಡಿ ಎಲ್ಲದಕ್ಕೂ ಹಾಕಿ ಟೋಟ್ಲ್ ಮಾಡಿ ಆ ಟೋಟಲ್ ಪ್ರಕಾರ ನಾವು ವರ್ಗೀಕರಣ ಮಾಡಿದ್ದು. ನೇರವಾಗಿ ನಾವು ಇಂಥವ್ರು ಇಂಥ ಜಾತಿ ಹೋಗಲಿ ಅಂತ ಬರಲಿಲ್ಲ, ವರ್ಗಕ್ಕೆ ಹೋಗಲಿ ಅಂತ ಬರಲಿಲ್ಲ. ಅವರ ಸಲಹೆ ಕೊಟ್ಟದ್ರ ಮೇಲೆ ನಾವು ಒಂದು ವೆಯ್ಟೇಜನ್ನು ಕೊಟ್ಟು ಅದನ್ನು ಮಾರ್ಕ್ಸನ್ನು ಕೊಟ್ಟು ಟೋಟ್ಲ್ ಮಾಡಿ ವರ್ಗೀಕರಣ ಮಾಡಿದ್ದು ಬಿಟ್ಟರೆ ನೇರವಾಗಿ ನಮಗೆ ಬರಲಿಕ್ಕೆ ಅವಕಾಶನೇ ಇಲ್ಲ. ಅದಕ್ಕೊಂದು ಕಾನೂನಿದೆ, ಅದ್ರ ಪ್ರಕಾರ ಕೆಲಸ ಮಾಡಬೇಕಾಗ್ತದೆ.
ಈಗ ಇನ್ನೊಂದು ಏನು ಮಾತು ಕೇಳಿಬರ್ತಿದೆ ಅಂತಂದರೆ, ಕೆಲವು ಕಮ್ಯುನಿಟಿಗಳನ್ನ ಹೊಡೆದಿದ್ದಾರೆ, ಈಗ ಕಮ್ಯುನಿಟಿಗಳ ಸಂಖ್ಯೆ ಜಾಸ್ತಿ ಆಗಿದೆ ಅನ್ನುವಂಥ ಮಾತುಗಳು ಕೇಳಿಬರ್ತಿದ್ದಾವೆ.
ಇಲ್ಲ, ನಾವು we have taken abundant precaution. ಯಾಕಂದರೆ ಯಾವ ಜಾತಿ ಇದೆ, ಅದರ ಉಪಜಾತಿ ಯಾವುದು ಬರ್ತದೆ ಅದನ್ನೆಲ್ಲ ಹುಡುಕಿ ಇಡೀ ಪಟ್ಟಿಯಲ್ಲಿ ಸರ್ವೆ ರಿಪೋರ್ಟ್ನಲ್ಲಿ ಇದ್ದದ್ದನ್ನು ಸರಿಯಾದ ಇದಕ್ಕೆ ಜಾತಿಯ ಕೆಳಗಡೆ ಉಪಜಾತಿಗಳನ್ನು ತಂದಿದೆ. ಒಂದನ್ನು ತಪ್ಪಿ ಹೋಗ್ಲಿಕ್ಕೆ ಬಿಡಲಿಲ್ಲ. ಆದರೆ ಕೆಲವು ಅನುಮಾನಗಳು ಏನಂತ ಈಗ ವ್ಯಕ್ತಪಡಿಸ್ತಾ ಇದ್ದಾರೆ ಏನಂದರೆ, ಒಂದು ಲಿಂಗಾಯತರಲ್ಲಿ ಕೇಳಿದರು ನನಗೆ, ನಾನು ಸ್ವಲ್ಪ ಚರ್ಚೆಯನ್ನು ಮಾಡಿದ ಮೇಲೆ ಅವರು ಹೇಳಿದ್ರು, ಗಾಣಿಗರು, ಬಣಿಜಿಗರು ಮತ್ತು ಸಾದರು, ಈ ರೆಡ್ಡಿ ಲಿಂಗಾಯತ್ಸು, ಅಲ್ಲಿ ಲಿಂಗಾಯತ್ ಟ್ಯಾಗ್ ಹಾಕದೆ 2Aಗೆ ಬರಬೇಕು ಅಂತ ಹೇಳಿಬಿಟ್ಟು ಅವ್ರು ಲಿಂಗಾಯತ್ ಅಂತ ಬರ್ದಿಲ್ಲ, ಅವ್ರು ಪೂರ 2Aಗೆ ಹೋಗಿದ್ದಾರೆ, 3Bಗೆ ಬರೋದಿಲ್ಲ ಅಂತೇಳಿ. ಸೊ ಅದು ಕಮಿಷನ್ ತಪ್ಪಲ್ಲ.
ಈಗ ಅಲ್ಲ, ಒಂದು ನಿಮಿಷ, ಅಲ್ಲಿ ಪ್ರಮುಖವಾಗಿ ವೀರಶೈವ ಮತ್ತು ಲಿಂಗಾಯತನ್ನ ಬೇರೆ ಬೇರೆ ಮಾಡಿದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಎಲ್ಲವೂ ಒಂದೇ ಪಟ್ಟಿಯಲ್ಲಿದೆ. ಅದು we have taken abundant precaution. ಅದ್ರ ಬಗ್ಗೆ ಭಾಳ ಜಾಗ್ರತೆ ಮಾಡಿದ್ದೇನೆ ನಾವು. ಅವ್ರನ್ನ ಹೊಡಿಲಿಕ್ಕೆ ಕಾಣಲೇ ಇಲ್ಲ. ಹಿಂದೆ ಒಂದು ಸಂದರ್ಭದಲ್ಲಿ ಆಗಿತ್ತು ಅವರೊಳಗೆ ಆಗಬೇಕು ಅಂತ, ಬಟ್ ನಾವು ಅದನ್ನು ಮಾಡಲಿಕ್ಕೆ ಹೋಗಿಲ್ಲ. ನಾವು ಎಲ್ಲರನ್ನೂ ಒಂದೇ ಕಡೆಯಲ್ಲಿ ತಂದಿದ್ದೇವೆ. ಆದರೆ ಸರ್ಟಿಫಿಕೇಟ್ಗೋಸ್ಕರ ಯಾರ್ಯಾರು ಬರ್ಸಿದ್ದಾರೆ ಅವೆಲ್ಲ ತಪ್ಪಿ ಹೋಗಿ ಬಿದ್ದಿದೆ ಅಂತ ಅವರ ಅನುಮಾನಗಳು ಇರ್ಬೋದು, ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಸರ್ವೆಗೆ ಹೋದವರಿಗೆ ಅವ್ರು ಹೇಳಿದ್ದನ್ನು ಮಾತ್ರ ಬರ್ಕೊಂಡು ಬರ್ಬೋದು ಬಿಟ್ಟರೆ ಇಲ್ಲ ನೀವು ಜಾತಿ ಅದಲ್ಲ ಇದಲ್ಲ ಅಂತ ಚರ್ಚೆ ಮಾಡಲಿಕ್ಕೆ ಅವಕಾಶ ಇಲ್ಲ ಅಲ್ವಾ. ಅವ್ರು ಕೊಟ್ಟದನ್ನು ಇವ್ರು ಫಿಲಪ್ ಮಾಡ್ಕೊಂಡು ಬಂದಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಕಂಪ್ಯೂಟರೈಸ್ ಮಾಡಿದ್ದಾರೆ ಅಷ್ಟೇ.
ಈಗ 1A 1B ಅಂತ ಪ್ರವರ್ಗ 1A 1B create ಆಗಿದೆ ಇದಕ್ಕೆ.
ಅದು ಮಾರ್ಕ್ಸ್ ಪ್ರಕಾರನೇ ಮಾಡಿದ್ದು ನಾವು.
ಹ್ಮ್ ಹ್ಮ್
ಅಲ್ಲೇನಾಗುತ್ತೆ, 2Aಯಲ್ಲಿ ಒಂದು ಚರ್ಚೆ ಇತ್ತು, ಅಲ್ಲಿ 15% ಇತ್ತು.
ಹ್ಮ್
ಅದಾಗ ಆಗ ಎಲ್ಲರೂ ಅಲ್ಲಿಗೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ರು.
ಹೌದು, ಇನ್ಕ್ಲೂಡಿಂಗ್ ಪಂಚಮಸಾಲಿಗಳು.
ಹೌದು, ಎಲ್ರಿಗೂ. ಅದಕ್ಕೆ ಎಲ್ಲದಕ್ಕೂ ಸಹ ಲೆವೆಲ್ ಪ್ಲೇಯಿಂಗ್ ಗ್ರೌಂಡ್ ಮಾಡಬೇಕು ಅನ್ನೋದೊಂದು ಅಭಿಪ್ರಾಯದಲ್ಲಿ ನಾವು ಅದನ್ನು ಮಾಡಲಿಕ್ಕೆ ಹೊರಟಿದ್ವಿ.
ಈಗ ಈ ಅಲೆಮಾರಿ ಸಮುದಾಯಗಳಿದಾವಲ್ಲ, ಅದನ್ನು ಆ್ಯಕ್ಚುಲಿ ಈ ಇನ್ನು ರಾಜ್ಯದಲ್ಲಿ ಇನ್ನೊಂದು ಬೆಳವಣಿಗೆ ನಡೀತದೆ. ಏನಂತಂದರೆ ಈ ಒಳ ಮೀಸಲಾತಿಗೆ ಸಂಬಂಧಪಟ್ಟಂಗೆ ಅಲೆಮಾರಿ ಮಹಾಸಭಾ ಅಂತ ಒಂದಿದೆ. ಅವರು ಹೋಗಿ ಅಲೆಮಾರಿ ಸಮುದಾಯಗಳನ್ನ ಪರಿಶಿಷ್ಟ ಜಾತಿ ಅಂತ ಪರಿಗಣಿಸಿ ನಮಗೂ ಅವಕಾಶ ಮಾಡಿಕೊಡಿ, ಆ ಪರಿಶಿಷ್ಟ ಜಾತಿ ಅನ್ನುವಂಥ ಆ ಮೀಸಲಾತಿ ಸೌಲಭ್ಯ ನಮಗೂ ಸಿಗೋ ರೀತಿ ಮಾಡಿ ಅಂತೇಳಿ ಅವರೊಂದು ಅದೊಂದು ಸಪ್ರೇಟ್ ಆದಂಥ ಒಂದು ಮನವಿಯನ್ನು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಕಮಿಟಿ ಅಂತ ಹೇಳಿದ್ದಾರೆ. ಇಲ್ಲಿ ಅಲೆಮಾರಿ ಸಮುದಾಯಗಳ ಪ್ರಶ್ನೆ ಏನಾಗಿದೆ ಅಂದರೆ ಅವರದ್ದು ಇಲ್ಲಿ ಅವಕಾಶ ಸಿಕ್ಕಿದೆಯಾ ಅವ್ರಿಗೆ?
ಇಲ್ಲಿ ನಾವು ಅಲ್ಲಿ ಎರಡು ಕಡೆಯಲ್ಲೂ ಇದೆ.
ಮತ್ತೆ ಇಲ್ಲಿ ಅಲೆಮಾರಿ ಸಮುದಾಯ, ಹಾಂ, ಅದೇ ಅದನ್ನೇ ನಾನು ಹೇಳ್ಕೊಡ್ತೀನಿ.
ಈಗ ಹಿಂದುಳಿದ ವರ್ಗದಲ್ಲಿ ಅಲೆಮಾರಿ ಪಟ್ಟಿ ಇದೆ, SC STಯಲ್ಲಿಯೂ ಇದೆ ಅಲೆಮಾರಿಗಳಿದ್ದಾರೆ.
ಹ್ಞೂ ಹ್ಞೂ
ಅದಕ್ಕೆ ನಾವು ನಮಗೆ ನಮ್ಮ ವ್ಯಾಪ್ತಿಗೆ ಬರುವಂಥದ್ದು ಕೇವಲ ಹಿಂದುಳಿದ ವರ್ಗಕ್ಕೆ ಮಾತ್ರ.
ಹೌದು,
ಯಾಕಂದರೆ SC STಯಲ್ಲಿ ಏನಿದೆ ಅದನ್ನು ನಾವು ಮುಟ್ಲಿಕ್ಕೆ ಆಗೋದಿಲ್ಲ.
ಸೆಂಟ್ರಲ್ ಗೌರ್ಮೆಂಟ್ ನೋಡ್ಕೋಬೇಕಲ್ಲ. ಹ್ಞೂ
ಇಲ್ಲಿ ಏನು ಅಲೆಮಾರಿಗಳ ಪಟ್ಟಿ ಇದೆ ಅದನ್ನು ಪ್ರತ್ಯೇಕ ಮಾಡಿ ಒಂದು ಹಾಕಿದ್ದೇವೆ ನಾವು.
ಹ್ಞೂ
ಯಾಕಂದರೆ ಅವರಿಗೆ ಬೇರೆಯವ್ರ ಜೊತೆ ಸ್ಪರ್ಧೆ ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋದು ನಮ್ಮ ಗಮನದಲ್ಲಿತ್ತು. ಅದಕ್ಕೆ ಅಲೆಮಾರಿಗಳನ್ನು ಒಂದು ಪ್ರತ್ಯೇಕ ಮಾಡಿದ್ದೇವೆ. ಹಾಗೆ ಅವರನ್ನು ಇದರಲ್ಲಿ ಇವತ್ತು ಒಂದು ಪ್ರಶ್ನೆ ಮಡಿವಾಳರದ್ದು,
ಹ್ಞೂ
ಯಾರೋ ಯಾವ ಸಭೆಯಲ್ಲಿ ಹೇಳ್ತಾ ಇದ್ದರು, ಅವರನ್ನು SCಗೆ ಸೇರಿಸ್ಬೇಕು ಅಂತ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದೇವೆ ಅಂತ. ಆ SCಗೆ ಸೇರಿಸಲಿಕ್ಕೆ ಹಿಂದುಳಿದ ವರ್ಗದ ಆಯೋಗಕ್ಕೆ ಬರುವುದಿಲ್ಲ, ರಾಜ್ಯ ಸರ್ಕಾರಕ್ಕೂ ಬರುವುದಿಲ್ಲ.
ಅದೇ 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 ಸೆಂಟ್ರಲ್ ಗೌರ್ಮೆಂಟ್ ಮಾಡಬೇಕು.
SC/ST ಕಮಿಷನ್ ಅವರು ಅದನ್ನು ಸರ್ವೆ ಮಾಡಿ ಅದನ್ನು ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಕಳಿಸ್ಬೇಕಾಗ್ತದೆ ಬಿಟ್ಟು ಅಲ್ಲಿ ರಾಷ್ಟ್ರಪತಿಗಳ ಅಂಕಿತ ಆಗುವವರೆಗೂ ಅದು SC ಅಥವಾ ST ಪಟ್ಟಿಗೆ ಸೇರೋದಿಲ್ಲ.
ಹ್ಞೂ
ಅದರಿಂದ ಅವ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡೋದಿಷ್ಟೇ, ನಿಮಗೆ ಅಂಥ ಬೇಡಿಕೆ ಇದ್ರೆ SC ಅಥವಾ ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡದ ಪಟ್ಟಿಗೆ ಸೇರಬೇಕಂತ ಇದ್ದರೆ ಅಲ್ಲಿ ಒಂದು ಪ್ರತ್ಯೇಕ ಆಯೋಗ ಇದೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ, ಅಲ್ಲಿ ಮನವಿಯನ್ನು ಕೊಟ್ಟು ಅವರ ಅಧ್ಯಯನವನ್ನು ಮಾಡಿ ಸರ್ಕಾರಕ್ಕೆ ವರದಿ ಕಳಿಸಿದ್ರೆ ಇವ್ರಿಗೆ, ಯಾಕಂದರೆ ಲಾಸ್ಟ್ ಟೈಮ್ ಕುರುಬರದ್ದು ಸೇರಿಸಿದ್ರು, STಗೆ ಸೇರಿಸ್ಬೇಕು ಅಂತ ಕಳಿಸಿದ್ರು, ಅದು ಆಗಲಿಲ್ಲ, ವಾಪಸ್ ಬಂತದ್ದು.
ಹ್ಞೂ ಹೌದು ಹೌದು, ಆಗಲಿಲ್ಲ. ಹೌದು.
ಅದರಿಂದ ಯಾವುದೇ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಪಟ್ಟಿಗೆ ಸೇರಬೇಕಿದ್ದರೆ ನೇರವಾಗಿ ರಾಜ್ಯ ಸರ್ಕಾರ ಕೇಂದ್ರ ಅಲ್ಲಿ ಇಲ್ಲಿ SC/ST ಕಮಿಷನಿಂದ ಅಲ್ಲಿ SC/ST ಕಮಿಷನ್ಗೆ ಹೋಗಿ ಪಾರ್ಲಿಮೆಂಟು, ಕ್ಯಾಬಿನೆಟು, ಪಾರ್ಲಿಮೆಂಟ್ ಅಲ್ಲಿಗೆ ಹೋಗ್ತದೆ.
ಇನ್ನೊಂದು ಈ ಮುಸ್ಲಿಂ ವಿಷಯಕ್ಕೆ ಸಂಬಂಧಪಟ್ಟಂತೆ ಅದು ಏನಂತಂದರೆ ಅದರಲ್ಲಿ ಭಾಳಷ್ಟು ಪಂಗಡಗಳಿದ್ದಾವೆ. ಆದರೆ ಅವ್ರಿಗೆ 2Bನಲ್ಲಿ ಮುಸ್ಲಿಂ ಮತ್ತು ಉಪಜಾತಿಗಳು ಅಂತ ಅಷ್ಟೇ ಹೇಳಿ ಬಿಟ್ಟಿದ್ದಾರೆ. ಅಲ್ಲಿ ಆ ಉಪಪಂಗಡಗಳು ಅನ್ನುವಂಥದ್ರಲ್ಲಿ ಉಪಜಾತಿಗಳು, ಸಣ್ಣ ಜಾತಿಗಳು ಅದನ್ನು ಮೆನ್ಷನ್ ಮಾಡಿಲ್ಲ ಅನ್ನುವಂಥ ಒಂದು.
ಇಲ್ಲ, ನಾವು ಮಾಡಿದ್ದೇವೆ. ಈ ಸರ್ವೆ ರಿಪೋರ್ಟ್ನಲ್ಲಿ ಎಷ್ಟು ಉಪಜಾತಿ ಬಂದಿದೆ ಅದನ್ನೆಲ್ಲ ಒಂದು ಕಡೆ ತಂದಿದ್ದೇವೆ ನಾವು.
ಹ್ಮ್ ಹ್ಮ್
ಸರ್ವೆ ಮಾಡಿದಾಗ ಎಷ್ಟು ಜಾತಿ ಇದೆ ಅಷ್ಟು ಸಿಕ್ಕಿದೆ ಅಲ್ಲ, ಅದೆಲ್ಲವನ್ನು ಮುಸ್ಲಿಂ ಪಟ್ಟಿ ಕೆಳಗಡೆ ತಂದಿದೆ.
ಹ್ಮ್
ಯಾಕಂದರೆ ಅದು ಧರ್ಮಕ್ಕೆ ಕೊಟ್ಟದ್ದಲ್ಲ, ಆ ಎಲ್ಲ ಜಾತಿಗೆ ಸೇರಿ ಕೊಟ್ಟಿದ್ದದು.
ಹ್ಮ್ ಹ್ಮ್
ಇನ್ನು ಬರೇ ಧರ್ಮಕ್ಕೆ ಕೊಟ್ಟದ್ದು ಅನ್ನುವಂಥ ಅಭಿಪ್ರಾಯ ಇಲ್ಲ, ಎಲ್ಲ ಜಾತಿಗೆ ಸೇರಿ ಕೊಟ್ಟಂಥದ್ದು.
ಅಂದರೆ ಆ ಸಮುದಾಯದ ಎಲ್ಲ ಜಾತಿಗಳು ಹಿಂದುಳಿದವೆ ಅಂತ ಅದ
ಆ ಉಪಜಾತಿಗಳೇನಿದೆ ಅವು ಎಲ್ಲದಕ್ಕೂ ಸೇರಿ ಬಂತದ್ದು.
ಎಲ್ಲವೂ ಒಂದೇ ರೀತಿಯಲ್ಲಿ ಹಿಂದುಳಿದಿದ್ದಾವೆ ಅಂತ ಒಂದೇ ಕಾಲಮ್ ಒಂದೇ ಪ್ರವರ್ಗಕ್ಕೆ ಸೇರಿಸಿದ್ದೀರಾ?
ಹೌದಲ್ಲ, ಮುಸ್ಲಿಮ್ಸನ್ನು ಎಲ್ಲ ಒಂದೇ ಪ್ರವರ್ಗಕ್ಕೆ ಸೇರಿಸಿದ್ದೇವೆ. ಮೊದಲಿಂದನೂ ಬಂದಿದ್ದೆ ಹಾಗೆ ಅದು ಪಟ್ಟಿಯಲ್ಲಿ ಒಂದೇ ಪ್ರವರ್ಗಕ್ಕೆ ಸೇರಿಸಿದ್ದೇವೆ.
ಹಾಂ
ಅದನ್ನು ಪ್ರತ್ಯೇಕ, ಯಾಕಂದರೆ ಜಾತಿದ ಉಪಜಾತಿನ ಹೊಡಿಬಾರ್ದು ಅಂತ ತೀರ್ಮಾನಕ್ಕೆ ಬಂದಿದ್ವಿ ನಾವು.
ಹ್ಮ್
ಇಲ್ದಿದ್ರೆ ಅದು ಒಂದು ಇಶ್ಯೂ ಆಗ್ತಾ ಇತ್ತು. ಅದರಿಂದ ಇದನ್ನು ಸಹ ಪ್ರತ್ಯೇಕ ಮಾಡಲಿಕ್ಕೆ ಹೋಗಲಿಲ್ಲ, ಒಂದೇ ಕಡೆಯಲ್ಲಿ ತಂದಿದ್ದೇವೆ ನಾವು.
ಅಲ್ಲ, ಆದರೆ ಇಲ್ಲಿ ಒಡೆಯೋ ಪ್ರಶ್ನೆ ಅಲ್ಲ, ಇದು ವಿಂಗಡಿಸೋದು. ವಿಂಗಡಿಸೋದು ಮೀನ್ಸ್ ಯಾವ್ಯಾವ ಸಮುದಾಯ ಯಾವ್ಯಾವ ಸ್ಥಿತಿ ಇದೆ, ಶೈಕ್ಷಣಿಕವಾಗಿ ಹೇಗಿದೆ, ಸಾಮಾಜಿಕವಾಗಿ ಹೇಗಿದೆ, ಆರ್ಥಿಕವಾಗಿ ಹೇಗಿದೆ ಅಂತೇಳಿ ಅಧ್ಯಯನ ಮಾಡುತ್ತಾನೆ. ಇದ್ರಲ್ಲಿ ಒಡೆಯೋ ಪ್ರಶ್ನೆ ಏನಿಲ್ಲ.
ಈಗ ಏನಾಗುತ್ತೆ, ಕ್ರೀಮಿ ಲೇಯರ್ ಅಂತ ಇದೆಯಲ್ಲ, ಕ್ರೀಮಿ ಲೇಯರ್ ಇದ್ದದ್ರಿಂದ ಎಲ್ಲ ಜಾತಿಯಲ್ಲಿ ಎಲ್ಲ ವರ್ಗದಲ್ಲೂ ಆ 8 ಲಕ್ಷಕ್ಕಿಂತ ಮೀರಿದವರೆಲ್ಲ ಕ್ರೀಮಿ ಲೇಯರ್ಗೆ ಹೋಗ್ಬಿಡ್ತಾರೆ.
ಹ್ಮ್ ಹ್ಮ್
ಅವ್ರಿಗೆ ಈ ಮೀಸಲಾತಿ ಸಿಗೋದೇ ಇಲ್ಲ.
ಹೌದು.
ಅದರಿಂದ ಆ ಸಮಸ್ಯೆ ಬರೋದಿಲ್ಲ ಇಲ್ಲಿ.
ಮತ್ತೊಂದು ಸರಿ, ಬಹಳಷ್ಟು ಸಮುದಾಯಗಳ ಆರ್ಗ್ಯುಮೆಂಟ್ ಏನು ಅಂತಂದರೆ, ನಾವು ಜಾಸ್ತಿ ಇದ್ವಿ, ಈಗ ಈ ಸಮೀಕ್ಷಾ ವರದಿನಲ್ಲಿ ನಮ್ಮ ಸಂಖ್ಯೆಯನ್ನು ಕಡಿಮೆ ತೋರಿಸಲಾಗ್ತದೆ, ಇದರಿಂದ ನಮಗೆ ಸೌಲಭ್ಯಗಳು ಅಂದರೆ ಮೀಸಲಾತಿ ಸೌಲಭ್ಯಗಳು ಒಂದು, ಇನ್ನೊಂದು ರಾಜಕೀಯ ಪ್ರಾತಿನಿಧ್ಯ ಇದು ಕಡಿಮೆ ಆಗ್ತದೆ ಅನ್ನುವಂಥ ಮಾತುಗಳು ಕೇಳ್ಬರ್ತದೆ.
ರಾಜಕೀಯ ಪ್ರಾತಿನಿಧ್ಯದ ಬಗ್ಗೆ ನನಗೆ ಹೇಳಲಿಕ್ಕೆ ಬರೋದಿಲ್ಲ.
ಅದೇ ಅದೇ ಇರಲಿ.
ಆದರೆ ಕೆಲವೊಮ್ಮೆ ನಾನು ಅದೇ ಲಿಂಗಾಯತರದ್ದು ಹೇಳಿದೆ, ಕೆಲವು ಈಚೆ ಬಂದಿರ್ಬೋದು.
ಹ್ಮ್
ಕೆಲವೊಮ್ಮೆ ಏನಾಗ್ತದೆ, ಈಗ ನಮ್ಮದೇ ಮನೆಯಲ್ಲಿ ಅವರು ಬೇರೆ ರಾಜ್ಯದಲ್ಲಿ ಉದ್ಯೋಗದಲ್ಲಿರ್ತಾರೆ ಅಥವಾ ಬೇರೆ ದೇಶದಲ್ಲಿ ಉದ್ಯೋಗದಲ್ಲಿರ್ತಾರೆ.
ಹ್ಮ್
ಟೋಟಲ್ ಪಾಪ್ಯುಲೇಷನ್ ತಗೊಂಡಾಗ ಎಲ್ಲರೂ ಸರಿ ಬರ್ತದೆ.
ಹ್ಮ್
ಬಟ್ ಈ ರಾಜ್ಯದಲ್ಲಿ ಇದು ಮಾಡಿದಾಗ, ಸರ್ವೆ ಮಾಡಿದಾಗ ಮನೆಯಲ್ಲಿ ಆ ಹೆಸರುಗಳು ಹೇಳದೇ ಇದ್ದಾಗ ಅಷ್ಟು ಕಮ್ಮಿ ಆಗೇ ಆಗ್ತದೆ ಎಲ್ಲ ಕಡೆಯಲ್ಲಿ.
ಹ್ಮ್ ಹ್ಮ್
ನಾನು ಅದನ್ನೇ ಬೆಳಿಗ್ಗೆ ಅವ್ರ ಹತ್ರ ಉದಾಹರಣೆ ಹೇಳಿದೆ. ಈಗ ನಮ್ಮದು ಬಂಟ್ರದ್ದೇ ತಗೊಳ್ಳಿ, ಬಂಟ್ರದ್ದು ಕಮ್ಮಿ ಬಂದಿದೆ ಅಂದರು.
ಹ್ಮ್
ನಾನು ಅದಕ್ಕೆ ಉದಾಹರಣೆ ಹೇಳಿದೆ, ನೋಡಿ ಹೆಚ್ಚಿನವರು ಮುಂಬೈಲಿ ಹೋಟೆಲ್ನಲ್ಲಿ ಉದ್ಯೋಗದಲ್ಲಿದ್ದಾರೆ, ಗಲ್ಫ್ನಲ್ಲಂತೂ ವಿಪರೀತ ಇದ್ದಾರೆ.
ಅದೇ ಅದೇ ನನಗೂ ಅದೇ ಅನ್ನಿಸ್ತು. ಹ್ಮ್
ಅವರೆಲ್ಲರೂ ಸೇರಿದಾಗ ದೊಡ್ಡ ಜಾತಿ ಆಗ್ತದೆ. ಆದರೆ ಇನ್ನೊಂದಾಗಿದೆ, ನಮ್ಮದು ಬಂಟರ ಯಾನೆ ನಡವರ ಸಂಘ, ಕೆಲವರು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿದ್ದವರಲ್ಲಿಯೂ ಸಹ ಕುಂದಾಪುರದಿಂದ ಉತ್ತರಕ್ಕಿದ್ದವರು ನಾಡವ ಅಂತಲೇ ಇದೆ.
ಹ್ಮ್
ಅವರು ಬಂಟರ ಸಂಘದ ಸದಸ್ಯ, ಅವ್ರು ನಾಡವ ಅಂತ ಹಾಕಿದ್ದರಿಂದ ಅವ್ರಿಗೆ 2Aಗೆ ಹೋಗ್ತಾರೆ.
ಹ್ಮ್
ಉತ್ತರ ಕನ್ನಡದಲ್ಲಿ ನಾಡವ ಅಂತ ಹಾಕಿದ್ದಾರೆ, ಶಿವಮೊಗ್ಗದಲ್ಲಿ ನಾಡವ ಅಂತ ಹಾಕಿದ್ದಾರೆ. ಆದರೆ ಮದುವೆ ಎಲ್ಲ ಆಗ್ತದೆ, ಆದರೆ ಜಾತಿಯಲ್ಲಿ ಮಾತ್ರ ಅವರು ಬಂಟಂತ ಹಾಕದೆ ನಾಡುವಂತ ಹಾಕೋದ್ರಿಂದ ನಾಡುವ ಸರ್ಟಿಫಿಕೇಟ್ ತಗೊಳ್ತಾರೆ. ಆದರೆ ಇದಕ್ಕೆಲ್ಲ ಸಂಬಂಧಗಳೆಲ್ಲ ನಡೀತಾ ಇರ್ತದೆ ಅಷ್ಟೇ. ಎಲ್ಲವೂ ಮೀಸಲಾತಿಯ ಒಂದು ಲಾಭ ಪಡೀಲಿಕ್ಕೋಸ್ಕರ ಅಂಥ ಸರ್ಟಿಫಿಕೇಟನ್ನು ತಗೊಳ್ಳಿಕ್ಕೆ ಅವರು ಪ್ರವರ್ಗವನ್ನು ಚೇಂಜ್ ಮಾಡಿಕೊಂಡಿರೋದು ಅಷ್ಟು ಎಷ್ಟೋ ಕಡೆ ಇದೆ.
ಇನ್ನೊಂದು, ಈಗ ಸೋರಿಕೆ ಆಗಿರೋ ಮಾಹಿತಿಗಳ ಪ್ರಕಾರ ಮೀಸಲಾತಿ ಮಿತಿಯನ್ನು ಹೆಚ್ಚಿಸಬೇಕು ಅನ್ನುವಂಥ ಒಂದು ಶಿಫಾರಸು ಕೊಟ್ಟಿದೆಯಂತೆ ಆಯೋಗ. ಅಂದರೆ ಇವತ್ತಿನ ಈ ಪರಿಸ್ಥಿತಿಗೆ ಸಮುದಾಯಗಳ ಬೇಡಿಕೆಗಳು ಮತ್ತು ಅವು ಬೆಳೆದಿರೋ ರೀತಿ ಇದನ್ನೆಲ್ಲ ಗಮನಿಸಿದ್ರೆ ಇಡೀ ದೇಶಾದ್ಯಂತ ಅಂಕೋಗಿದೆ ಆ್ಯಕ್ಚುಲಿ ಮೀಸಲಾತಿ ಮಿತಿಯನ್ನು ಹೆಚ್ಚಿಸಬೇಕು ಅಂತೇಳಿ. ಸೊ ಈ ಮೀಸಲಾತಿ ಮಿತಿಯನ್ನು ಹೆಚ್ಚಿಸೋದು ಈ ಎಲ್ಲ ಸಮುದಾಯಗಳನ್ನ ಸಮಾಧಾನ ಪಡಿಸ್ಲಿಕ್ಕೆ ಸಾಧ್ಯ ಆಗುತ್ತಾ ಅಂತ?
ಅದೇನಾಗುತ್ತೆ, ಈಗ ಕ್ರೀಮಿ ಲೇಯರ್ ಅಂತ ಇಲ್ಲದೆ ಇದ್ದರೆ ಯಾವ ಕುಟುಂಬ ಮೀಸಲಾತಿಯ ಸೌಲಭ್ಯ ತಗೊಂಡಿತ್ತು ಅದೇ ಕುಟುಂಬಕ್ಕೆ ಪುನಃ ಪುನಃ ಹೋದಾಗ ಈ ಬದಲಾವಣೆಯನ್ನು ತರಲಿಕ್ಕೆ ಸಾಧ್ಯ ಆಗೋದಿಲ್ಲ ಸಮಾಜದಲ್ಲಿ.
ಹ್ಮ್
ಅಲ್ಲಿ ಯಾವ ಕುಟುಂಬಕ್ಕೆ ಮೀಸಲಾತಿ ಸೌಲಭ್ಯ ಸಿಕ್ಕಿ ಅವರು ಆ ಪಟ್ಟಿಯಿಂದ ಹೊರಗೆ ಹೋಗ್ತಾರೋ, ಸಾಮಾನ್ಯಕ್ಕೆ ಬರ್ತಾರೋ, ಆಗ ಉಳಿದಂತೆ ಅಲ್ಲಿ ಕ್ರೀಮಿ ಲೇಯರ್ ಒಳಗೆ ಬರ್ತಾರಲ್ಲ, ಬಡತನದಲ್ಲಿರೋದು, ಯಾವ ಕುಟುಂಬಕ್ಕೆ ಮೀಸಲಾತಿ ಸೌಲಭ್ಯ ಸಿಕ್ಕಿಲ್ಲ ಅವರಿಗೆ ಸಿಕ್ಕುವಂಥ ಪ್ರಕ್ರಿಯೆ ಆಗ್ತದೆ.
ಹ್ಮ್
ಅದಕ್ಕೋಸ್ಕರ ನಾವು ಅದನ್ನು ಕ್ರೀಮಿ ಲೇಯರನ್ನು ತಂದು ಅದನ್ನು ರೆಕಮೆಂಡ್ ಮಾಡಿ ಎಲ್ಲದೂ ಒಂದು ರೀತಿ ಸಮಾಜವನ್ನು ತರಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಡಿದಂಥದ್ದಷ್ಟೇ.
ಸರ್, ಇದು ಪೊಲಿಟಿಕಲ್ ಆದಂಥ ಒಂದು ಸ್ಟೇಟ್ಮೆಂಟ್, ಆದರೆ ಅವ್ರು ಮಾಡಿರೋದು ಆಯೋಗದ ಮೇಲೆ ಆರೋಪ ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರ ನಾನು ನಿಮಗೆ ಈ ಪ್ರಶ್ನೆ ಕೇಳ್ತೀನಿ. ಪ್ರತಿಪಕ್ಷ ನಾಯಕ ಅಶೋಕ್ ಅವರು ಏನು ಹೇಳ್ತಿದ್ದಾರೆ ಅಂತಂದರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅವರೇ ಡಿಕ್ಟೇಟ್ ಮಾಡಿ ಬರ್ಸಿದ್ದಾರೆ ಈ ಥರದೊಂದು ಶಿಫಾರಸುಗಳನ್ನ, ರಿಪೋರ್ಟನ್ನು ಅಂತೇಳಿ ಹೇಳ್ತಾರೆ.
ಸಾಧ್ಯ ಇದೆಯಾ ಅದು?
ಅಲ್ಲ, ಹ್ಮ್ ಹ್ಮ್
ಹ್ಯೂಮನ್ಲಿ ಇಂಪಾಸಿಬಲ್. ಯಾಕಂದರೆ ಇಷ್ಟು ಲಕ್ಷಾಂತರ ಅಧಿಕಾರಿಗಳು ಹೋಗಿ ಮಾಡಿದಂಥದ್ದು, ಇದು 1 ಲಕ್ಷ ಜಿಲ್ಲೆ ಅಧಿಕಾರಿಗಳು ಹೋಗಿ ಸರ್ವೆ ಮಾಡಿದಂಥದ್ದು. ಯಾರಾದರೂ 54 ಕ್ವಶನೇಸ್ಗೆ ಒಂದು ಮನೆಯಲ್ಲಿ ಬರ್ಕೊಳ್ಳೋದಕ್ಕೆ ಸುಸ್ತಾಗಿರ್ತಾರೆ ಅವರು ಆಫೀಸರ್ಸ್.
ಹ್ಮ್
ಈ ಎಲ್ಲರನ್ನೂ ಕೂತ್ಕೊಂಡು ಸಿದ್ದರಾಮಯ್ಯನನ್ನು ಬರ್ಸಿದೆ ಅಂತ ಹೇಳಿದರೆ
ಅಂದರೆ ಎಲ್ಲವನ್ನೂ ಅಲ್ಲ, ಬಹಳ ಮುಖ್ಯವಾಗಿ ಏನೇನನ್ನ ಹೇಳಬೇಕು ಅದನ್ನ ಅವರೇ ಖುದ್ದಾಗಿ ಬರ್ಸಿದ್ದಾರೆ ಅಂತ ಈ ಪ್ರತಿಪಕ್ಷದ ನಾಯಕರು.
ಸ್ವಲ್ಪ ಸ್ವಲ್ಪ ಗೌರವವನ್ನು ನಾವು ಯಾರು ಸರ್ವೆ ಮಾಡಲಿಕ್ಕೆ ಹೋಗ್ತಾರೆ ಅಧಿಕಾರಿಗಳಿಗೂ ಕೂಡ ನಾವು ಅವ್ರನ್ನ ಅನುಮಾನ ಮಾಡಬಾರ್ದು. ಅವರಿಗೇನು ಹಿತಾಸಕ್ತಿ ಇರೋದೇ ಇಲ್ಲ ಇದರಲ್ಲಿ, ಅಲ್ವಾ?
ಅಥವಾ ಸಣ್ಣ ಪುಟ್ಟ ಎರರ್ ಆಗಿರ್ಬೋದು ಆದರೂ.
ಆಗಿರ್ಬೋದು.
ಹ್ಮ್ ಹ್ಮ್
ಅದನ್ನು ನಾನು ಆಗಲೇ ಒಪ್ಕೊಂಡೆ. ಸಣ್ಣ ಪುಟ್ಟ ನ್ಯೂನತೆಗಳು ಇದ್ದವು ಬಿಟ್ಟರೆ ನೇರವಾಗಿ ಅವರನ್ನು ಆಪಾದನೆ ಮಾಡುವಂಥ ಅದನ್ನು ಚೆಕ್ ಮಾಡಲಿ.
ಹ್ಮ್
ಈಗಲೂ ಇದೆ DC ಆಫೀಸಲ್ಲಿ
ಅಲ್ಲ, ಬಟ್ ಇದು ಪ್ರತಿಪಕ್ಷದ ನಾಯಕ ಅಶೋಕ್ ಅವರ ಆಕ್ಷೇಪ ಏನು ಅಂತಂದ್ರೆ, ವರ್ಗೀಕರಣ ಮಾಡುವ ಸಂದರ್ಭದಲ್ಲಿ.
ಬರ್ಸಿದ್ರು ಅಂತ. ಇಲ್ಲ, ಚಾನ್ಸೇ ಇಲ್ಲ.
ಹ್ಮ್
ನಾವು ಅದನ್ನು ತೆಗೆದಿಟ್ಟು ಇರ್ತದೆ ಅಲ್ಲ. ಇವರು ಸರ್ಕಾರ ತೀರ್ಮಾನ ತಗೊಂಡ್ಮೇಲೆ ಕಮಿಷನ್ ಆಫೀಸ್ನಲ್ಲಿ ಪ್ರತಿಯೊಂದು ದಾಖಲೆ ಅಲ್ಲೇ ಬಿಟ್ಟು ಬಂದಿದ್ದೇವೆ.
ಹ್ಮ್
ನಾವು ಯಾರು ಯಾವುದು ಪೇಪರ್ ಹಿಡ್ಕೊಂಡು ಬಂದಿಲ್ಲ ಅಲ್ವಾ.
ಹೌದು. ಹ್ಮ್
ಮತ್ತೆ ಅವರ ಸರ್ಕಾರದಲ್ಲಿ ನೇಮಕ ಆದಂಥ ಸದಸ್ಯರು ಇದ್ದರು, ಈಗಲೂ ಅವ್ರ ಜೊತೆ ಇದ್ದಾರೆ ಅವರು.
ಹೌದು.
ಅವರನ್ನು ಬ್ಲೇಮ್ ಮಾಡಿದಾಗ್ತದೆ. ಅಧಿಕಾರಿಗಳನ್ನು ಮಾತ್ರ ಅಲ್ಲ, ಅವರನ್ನು ಬ್ಲೇಮ್ ಮಾಡಿದಾಗ್ತದೆ. ಯಾಕಂದರೆ ಅಲ್ಲಿ ಎಲ್ಲ ಜಾತಿಯವರು ಇದ್ದರು. ಅದರಿಂದ ಅಂಥದ್ದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನುಮಾನಗಳನ್ನು ಮಾಡಬಾರ್ದು. ಯಾಕಂದರೆ ಒಂದು ಸ್ಥಾನದಲ್ಲಿದ್ದಾಗ ಇನ್ನೊಬ್ಬರ ಬಗ್ಗೆ ಸ್ವಲ್ಪ, ಯಾಕಂದರೆ ನಾವು ಅವ್ರಿಗೆ ಗೌರವವನ್ನು ಕೊಟ್ಟೇ ಮಾತಾಡ್ತೀವಿ. ಅದರಿಂದ ಅನುಮಾನ ಮಾಡುವಂಥ ಪರಿಸ್ಥಿತಿಗೆ ನಾವು ಹೋಗಲೇಬಾರ್ದು.
ಅಲ್ಲ, ಅದು ಅನುಮಾನ ಅಂದ್ರೆ
ಚೆಕ್ ಮಾಡಲಿಕ್ಕೆ, ಕ್ರಾಸ್ ಚೆಕ್ ಮಾಡಲಿಕ್ಕೆ ಅವಕಾಶ ಇದೆ, ಮಾಡಲಿ.
ಹ್ಮ್
ನಾವು ಅವ್ರನ್ನ ಕೂರಿಸ್ಕೊಂಡು ಬೇಗ ಅವ್ರ ಎದುರಿಗೆ ಕೂತ್ಕೊಳ್ತೀವಿ, ಕ್ರಾಸ್ ಚೆಕ್ ಮಾಡಲಿ.
ಅಲ್ಲ, ಮುಂದೆ ಕೂಡ ಅದಕ್ಕೆ ಕಾನೂನು ಹೋರಾಟ ಮಾಡ್ಬೋದು, ಬೇರೆ ಬೇರೆ ಥರದ.
ಮಾಡಲಿ. ನಾನು ಅದನ್ನು ಹೇಳಿ ಒಪ್ತೇನೆ.
ಹ್ಮ್
ನಮ್ಮ ವರದಿ ಮತ್ತು ಸರ್ಕಾರದ ತೀರ್ಮಾನ ಇವೆರಡನ್ನೂ it's subject to judicial scrutiny ಅಲ್ವಾ.
ಹ್ಮ್ ಎಸ್.
ಇದಾದ್ಮೇಲೆ ಕೋರ್ಟ್ಗೆ ಹೋಗ್ಬೋದಲ್ಲ, ಏನು ತೊಂದರೆ ಇಲ್ಲ.
ಹ್ಮ್
ಕೋರ್ಟಿಗೆ ಹೋಗಲಿ ಅಥವಾ ಅವರೇ ಸ್ವತಃ ಬಂದು ಮುಖ್ಯಮಂತ್ರಿಗಳ ಹತ್ರ, ಈಗ ಸರ್ಕಾರದ ಹತ್ರ ಹೇಳಿ ಎಲ್ಲರೂ ಕೂತ್ಕೊಂಡು ಕ್ರಾಸ್ ಚೆಕ್ ಮಾಡ್ಬೋದು. ಇದೆಲ್ಲ ಮುಗಿದ ಮೇಲೆ ಅದು ಒಂದ್ಸಲಿ ಪಬ್ಲಿಕ್ ಡೊಮೈನಿಗೆ ಬರಬೇಕು ಆಮೇಲೆ.
ಹಾ, ಪೊಲಿಟಿಕಲ್
ಅಥವಾ ಒಂದು ವೇಳೆ ಸರ್ಕಾರ ಅದನ್ನು ಅಸೆಂಬ್ಲಿಗೆ ತಗೊಂಡ್ರೆ ಅಲ್ಲೂ ಚರ್ಚೆ ಮಾಡಲಿಕ್ಕೆ ಅವಕಾಶ ಇದೆ.
ಅಲ್ಲಲ್ಲ, ಅದು ಭಾಳ ಥರದ ಇದು ಇದೆ. ಅಂದರೆ ಈಗ ಕ್ಯಾಬಿನೆಟ್ ಸಬ್ ಕಮಿಟಿಲಿ ಚರ್ಚೆ ಮಾಡ್ಬೋದು, ತಜ್ಞರ ಎಕ್ಸ್ಪರ್ಟ್ ಕಮಿಟಿ ಇಟ್ಕೊಂಡು ಅಲ್ಲಿ ಚರ್ಚೆ ಮಾಡ್ಬೋದು, ಅಥವಾ ಈಗ ಹೌಸಿಗೆ ಬಂದರೆ ಅಲ್ಲಿ ಚರ್ಚೆ ಮಾಡ್ಬೋದು, ಪಬ್ಲಿಕ್ ಡೊಮೈನಲ್ಲೂ ಚರ್ಚೆ ಆಗ್ತಿರುತ್ತೆ. ಬಟ್ ಈ ಎಲ್ಲ ಅಗೇನ್ ಪ್ರಶ್ನೆ ಏನು ಅಂತಂದರೆ, ಸರಿ ಎಲ್ಲ ಸರಿ, ಯಾಕೆ ಈ ಥರದೊಂದು ಪ್ರೊಪಗಂಡ ಆಗ್ತಿದೆ? ಈ ಸುಮ್ಮನೆ ಒಂದು ಬ್ಲೈಂಡಾಗಿ ಜಾತಿ ಜನಗಣತಿ ಅಥವಾ ಸಾಮಾಜಿಕ ಶೈಕ್ಷಣಿಕ ವರದಿ ಸರಿ ಇಲ್ಲ ಅಂತ ಯಾಕೆ ಆಗ್ತಿದೆ ಅಂತ.
ರಾಜಕೀಯ ವೇದಿಕೆಯಲ್ಲಿ ಮಾತಾಡೋದಕ್ಕೆ ಎಲ್ಲದಕ್ಕೂ ನಮ್ಗೆ ಉತ್ತರ ಹೇಳಲಿಕ್ಕಾಗದ್ರೆ ನಾವು ಕಮಿಷನ್, ಈಗ ನಾನು ರಾಜಕೀಯಕ್ಕೆ ಬಂದಿದ್ದರು ನಾನು ಅದಕ್ಕೆ ಉತ್ತರವನ್ನು ಹೇಳಲಿಕ್ಕೆ ಹಾಂ
ನಾನು ಅಲ್ಲಲ್ಲ, ನಾನು ನಿಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ ಅಂತಂದರೆ, ಜನಕ್ಕೆ Vartha Bharati ಮುಖಾಂತರ ಆ ಒಂದು ವಾಸ್ತವನ ತಿಳಿಸ್ಕೊಡಿ ಅನ್ನೋದು ನಾನು ನಿಮ್ಗೆ ಕೇಳ್ಕೊಳ್ತಿದ್ದೀನಿ.
ಖಂಡಿತವಾಗಿ ಅಂತ ಯಾವೇ ತಪ್ಪನ್ನು ಕಮಿಷನ್ನು ಮಾಡಿಲ್ಲ, ಮಾಡ್ಲಿಕ್ಕೆ ಸಾಧ್ಯನೂ ಇಲ್ಲ. ಯಾಕಂದರೆ ಅಲ್ಲಿ ಅದರ ಸ್ಥಾನವೇ ಬೇರೆ ಇದೆ ಕಮಿಷನ್ ಇದು.
ಹ್ಮ್
ಅಲ್ಲಿಯ ಅಧ್ಯಕ್ಷರಿಗೆ ಇದು he should be a sitting judge of high court or retired judge of high court or person who is eligible to become high court judge ಅಂತ ಇದೆ. ಆ ಸ್ಥಾನದ ಗೌರವವನ್ನು ಉಳಿಸ್ಕೊಳ್ಬೇಕಾಗ್ತದೆ.
ಹ್ಮ್
ಅದರೊಟ್ಟಿಗೆ ಅವರ ಪಕ್ಷದ ಸದಸ್ಯರೆಲ್ಲ ಇದ್ದರು ಅಲ್ಲಿ, ಈಗಲೂ ಅವ್ರ ಪಕ್ಷದಲ್ಲೇ ಇದ್ದಾರೆ. ಅವರನ್ನು ಅನುಮಾನ ಮಾಡಿದಾಗ್ತದೆ. ಮಾಡಬೇಡಿ, ಅದು ತಪ್ಪು ಸುದ್ದಿಯನ್ನು ಜನರಿಗೂ ಕೊಡಬೇಡಿ.
ಮತ್ತು ನೀವು ಅವತ್ತು ಅದೇ DK Shivakumar ಅವರೆಲ್ಲ ಇದ್ದಾಗ, ಅದು ಒಕ್ಕಲಿಗ ಶಾಸಕರ ಸಭೆ ಇದ್ದಾಗ ನೀವು ಅದನ್ನು ಅಲ್ಲಿದ್ರಿ, ಅದನ್ನು ಆಕಸ್ಮಿಕವಾಗಿತ್ತ, ಅದು ಏನು ಇತ್ತ ಅಂತ?
ಇಲ್ಲ, ನನಗೆ ಪ್ರೊಸೀಜರ್ ನೀವೇನು ಪ್ರಶ್ನೆಗಳನ್ನು ಕೇಳಿದ್ದೀರಿ, ಯಾವ ಥರ ಪ್ರೊಸೀಜರ್ ಅಡಾಪ್ಟ್ ಮಾಡಿದ್ದೀವಿ ಅಂತ ಕೇಳಿದರು, ಅಷ್ಟನ್ನೇ ಹೇಳಿದ್ದೇನೆ ನಾನು.
ಓಕೆ ಓಕೆ ಹಾಂ ಅವರು
ಯಾಕಂದ್ರೆ ಸರ್ವೆ ರಿಪೋರ್ಟ್ ಅನ್ಸೈಂಟಿಫಿಕ್ ಅಂತ ಹೇಳಿದರು, ಅದು ಯಾವ ರೀತಿ ನಡೆದಿದ್ದು ಅದನ್ನೆಲ್ಲ ಹೇಳಿದ್ದೇನೆ.
ಹಾಂ ಹಾಂ
ಬಿಟ್ಟರೆ ಡೇಟಾ ಬಗ್ಗೆ ನಾನು ಎಲ್ಲೂ ಚರ್ಚೆ ಮಾಡಲಿಲ್ಲ, ಅವರು ಕೇಳಲಿಲ್ಲ ನನ್ನ.
ಹ್ಞೂ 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 ಅಲ್ಲ, ಸಾಮಾನ್ಯವಾಗಿ ಏನಾಗ್ಬಿಡುತ್ತೆ, ಪವರಲ್ಲಿರೋರು ಎಲ್ಲರನ್ನೂ ಹಂಗೆ ಎಕ್ಸ್ಪ್ಲಾಯ್ಟ್ ಮಾಡಿಬಿಡ್ತಾರೆ ಅನ್ನೋ ಒಂದು ಅನುಮಾನ ಇರುತ್ತೆ ಜನಕ್ಕೆ.
ಹಾಗಾದರೆ ನಾವು ಆ ಗೌರ್ಮೆಂಟು ಮಾಡ್ಬೋದಿತ್ತಲ್ಲ, ಅದಾಗೋದಿಲ್ಲ.
ಹೌದು.
ಕೆಲವು ಸಂಸ್ಥೆಗಳಿಗೆ ಆ ಗೌರವ ಉಳ್ಕೊಂಡು ಹೋಗ್ಬೇಕಾಗ್ತದೆ. ಆ ಗೌರವವನ್ನು ಉಳಿಸ್ಕೊಳ್ಳೋದು ನಮ್ಮ ಜವಾಬ್ದಾರಿ ಆಗ್ತದೆ.
ಸಾಮಾನ್ಯ ಜನ ಈ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷಾ ವರದಿಯನ್ನು ಹೇಗೆ ನೋಡಬೇಕು, ಹೇಗೆ ಸ್ವೀಕರಿಸಬೇಕು?
ನನ್ನ ಪ್ರಕಾರ ಈ ಸರ್ಕಾರ ಕ್ಯಾಬಿನೆಟ್ನ ತೀರ್ಮಾನ ಚರ್ಚೆ ಆಗ್ತದಲ್ಲ, ಚರ್ಚೆ ಆದ ಮೇಲೆ ಅವರು ತೀರ್ಮಾನವನ್ನು ತಗೊಂಡ್ರೆ ಸ್ವೀಕಾರ ಮಾಡಬೇಕು. ಈಗ ನಮ್ಮಿಂದ ಈ ಸರ್ವೆ ಮಾಡಿದ ಪದ್ಧತಿ ಇದೆಯಲ್ಲ, 100% ಫುಲ್ ಪ್ರೂಫ್ ಇದೆ. ಸಣ್ಣ ಪುಟ್ಟ ನ್ಯೂನತೆ ಅದರ ಆಧಾರದ ಮೇಲೆ ನಾವು ಇಂಡಿಕೇಟರ್, ನಾ ಹೇಳಿದೆ ಸೈಂಟಿಸ್ಟ್ ಇವರು ಸೋಷಿಯಾಲಜಿಸ್ಟ್ ಎಲ್ಲ ಬಂದು ನಮಗೆ ಇಂಡಿಕೇಟರ್ಸು ವೆಯ್ಟೇಜ್ ಎಲ್ಲ ಕೊಟ್ಟು ಮಾಡಿದಂಥದ್ದು ಎಲ್ಲವೂ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗಿದೆ. ಎಲ್ಲ ಆದಮೇಲೆ ಕ್ರಾಸ್ ಚೆಕ್ ಮಾಡಲಿಕ್ಕೆ ಅವಕಾಶ ಇದೆ. ಮುಂದೆಯೂ ಒಂದು ವೇಳೆ ಜನಸಂಖ್ಯೆ ಕಮ್ಮಿ ಆಗಿದೆ ಅಂತ ಇದ್ದರೆ ಪ್ರಾಬ್ಲಮ್ ಮುಂದಿನ ದಿನಗಳಲ್ಲಿ ಈ ಸರ್ಕಾರ ತೀರ್ಮಾನ ತಗೊಂಡು ಅದನ್ನು ಅಪ್ಡೇಟ್ ಮಾಡಲಿಕ್ಕೆ ಕ್ರಮ ತಗೊಳ್ಬೋದು.
ಸರ್, ಫೈನಲಿ ಮುಸ್ಲಿಮ್ಸ್ಗೆ 8% ರಿಸರ್ವೇಷನ್ ಈ ಹೊಸ ಶಿಫಾರಸಿನ ಪ್ರಕಾರ ಕೊಟ್ಟಿದ್ದಾರೆ. ಅದು ಕೂಡ ಏನು ದೋಷಪೂರಿತ ಅನ್ನುವಂಥ ಆರೋಪಗಳು ಅಥವಾ ಪ್ರೊಪಗಂಡ ಮಾಡಲಾಗ್ತಿದೆ. ನಿಮ್ಮ ಸ್ಪಷ್ಟೀಕರಣ ಏನು?
ಇಲ್ಲ, ನಾವು ಅದೇ ಈ ವೇಟೇಜ್ ಪ್ರಕಾರ ಯಾವ್ಯಾವ ಜಾತಿಗೆ ಯಾವ್ಯಾವ ಎಷ್ಟೆಷ್ಟು ಇದನ್ನು ವೇಟೇಜ್ ಕೊಟ್ಟು ಅದನ್ನು ಯಾವ ಪ್ರವರ್ಗಕ್ಕೆ ಸೇರಿಸ್ಬೇಕು ಅಂತ ಮಾಡಿದ್ದೇವೆ. ಇದು ಮುಸ್ಲಿಮ್ಸ್ ಅಂತ ಹೇಳಿದರೆ ಹಿಂದೆ 2BLA ಇತ್ತು, ಈಗಲೂ 2BLA ಇದೆ. ಬೇರೆ ಸಮುದಾಯಗಳಿಗೆ ಎಷ್ಟು ಜಾಸ್ತಿ ಆಗಿದೆ ಜಾತಿಗಳಿಗೆ ಅಷ್ಟು ಈ ಜಾತಿಗೂ.
ಹಾಂ ಹ್ಞೂ
ಯಾಕಂದರೆ ಈ ಸಲ ಎಲ್ಲ ಉಪಜಾತಿಗಳನ್ನು
ಹೌದು, ಒಕ್ಕಲಿಗರಿಗೂ 3% ಜಾಸ್ತಿ ಆಗಿದೆ, ಲಿಂಗಾಯತರಿಗೂ 3%.
ಎಲ್ಲರಿಗೂ ಜಾಸ್ತಿ ಆಗಿದೆ. ಆದ್ದರಿಂದ ಅವರು ಕಂಪೇರ್ ಮಾಡೋದು ಮುಸ್ಲಿಮ್ಸನ್ನ ಬರೇ ಒಕ್ಕಲಿಗ, ಲಿಂಗಾಯತ ಅಥವಾ ಕುರುಬರಿಗೆ ಕಂಪೇರ್ ಮಾಡಬಾರ್ದು.
ಹ್ಞೂ
ಟೋಟಲ್ ಆಗಿ ಅಲ್ಲಿ ಒಂದು 18% ಪ್ಲಸ್ 6% ಯಾವುದಕ್ಕೆ SC STಗೆ ಹೋಗ್ತದೆ ಹಿಂದೆದು, ಅದು ನಮ್ಗೆ ಟಚ್ ಮಾಡ್ಲಿಕ್ಕೆ ಬರೋದಿಲ್ಲ.
ಹ್ಞೂ ಹ್ಞೂ ಹೌದು.
ಅದನ್ನು ಉಳಿದಂತೆ 98 ಅದನ್ನು ಮೈನಸ್ ಮಾಡಿದರೆ 5 ಕೋಟಿ 98 ಲಕ್ಷದಲ್ಲಿ SC ST minus ಮಾಡಿದರೆ ಅದರಲ್ಲಿ ಪುನಃ ನೀವು ಮೈನಸ್ ಮಾಡಿ ಮುಸ್ಲಿಮ್ಸ್ ಇದೆಷ್ಟು ಅಂತ, ಉಳಿದವರೆಲ್ಲ ಹಿಂದೂಸ್ ಆಗ್ತಾರೆ.
ಹ್ಞೂ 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 ಹೌದು.
ನೀವು ಕಂಪೇರ್ ಮಾಡುವಾಗ ಹಿಂದೂಸ್ ವರ್ಸಸ್ ಮುಸ್ಲಿಮ್ಸ್ ಅಲ್ವಾ, ಎಲ್ಲ ಲೆಕ್ಕಾಚಾರ ತಗೊಳ್ಳೋದು ಹಿಂದೂ ಎಷ್ಟು ಮುಸ್ಲಿಂ ಎಷ್ಟು ಅಂತ. ಟೋಟಲ್ 4 ಕೋಟಿ 40 ಲಕ್ಷದ ಮೇಲೆ ಏನೋ ಬರ್ತದೆ ಹಿಂದೂಸ್ದು ಅಂದಾಜು, ನಾನೀಗ ಅಂದಾಜಿನಲ್ಲಿ ಹೇಳ್ತೇನೆ.
ಹ್ಞೂ
ಅದರಲ್ಲಿ ಮುಸ್ಲಿಮ್ಸ್ ಇದು ಕಳೆದರೆ ಉಳಿದವರೆಲ್ಲ ಹಿಂದೂಸ್. 51 ಮೈನಸ್ 8 ಆದರೆ 43 ಆಗುತ್ತೆ ಅಲ್ವಾ? ಅದರಿಂದ ಅದನ್ನು ಯಾವುದೇ ಲೆಕ್ಕಾಚಾರವನ್ನು ಹಾಕುವಾಗ ಅನುಮಾನ ವ್ಯಕ್ತಪಡಿಸುವಾಗೆ ನೀವು ಜನರ ಮಧ್ಯದಲ್ಲಿ ಹಾಕಬೇಡಿ ಅಂತ. ಸರಿಯಾದ ಲೆಕ್ಕಾಚಾರ ಇರಬೇಕು, ಸರಿಯಾದ ಮಾಹಿತಿಯನ್ನು ಜನರಿಗೆ ಕೊಟ್ಟರೆ ಸಮಾಜದಲ್ಲಿ ಸ್ವಾಸ್ಥ್ಯ ಉಳಿತದೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
Thank you sir. ವೀಕ್ಷಕರೇ, ಇವಿಷ್ಟು ಜಯಪ್ರಕಾಶ್ ಹೆಗ್ಡೆ ಅವರ ಮಾತುಗಳು. ಬಹುಶಃ ಈ ಸಾಮಾಜಿಕ ಶೈಕ್ಷಣಿಕ ವರದಿ ಬಗ್ಗೆ ಇದ್ದಂತಹ ಹಲವಾರು ಗೊಂದಲಗಳು ಜಯಪ್ರಕಾಶ್ ಹೆಗ್ಡೆ ಅವರ ಮಾತುಗಳಿಂದ ಬಗೆಹರಿದಿವೆ ಅಂತ ನಾನು ಅಂದ್ಕೊಳ್ತೀನಿ. ಹಾಗಾಗಿ ಅದೇ ವಿಶ್ವಾಸದಿಂದ ನಿಮ್ಮಲ್ಲಿ ಮನವಿ ಮಾಡ್ತಿದ್ದೀನಿ. ಮತ್ತೊಮ್ಮೆ, ನೀವಿನ್ನೂ ಕೂಡ Vartha Bharatiಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. Thank you.